ಸಂಸ್ಥೆ ವಚನಪಿತಾಮಹಾ ಬಗುಹಳಕಟ್ಟಿ ಸಂಶೋಧನಾ ಕೇಂದ್ರದ ವತಿಯಿಂದ ನಡೆಯುವ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗಿನ್ನ ಸ್ವಾಗತವನ್ನು ಕೋರುತ್ತೇನೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿಕ್ಕೆ ಕನ್ನಡ ನಾಡಿನ ನಾಲ್ವರು ಪ್ರಮುಖರು ಸಾಹಿತ್ಯ ಕ್ಷೇತ್ರದಲ್ಲಿ ಸಂಶೋಧನಾ ಕ್ಷೇತ್ರದಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ನಾಲ್ವರು ಹಿರಿಯರು ನಮ್ಮೊಂದಿಗಿದ್ದಾರೆ ನಮ್ಮ ಹಲಕಟ್ಟೆ ಸಂಶೋಧನಾ ಕೇಂದ್ರದ ನಿರ್ದೇಶಕರಾದ ಹಿರಿಯ ಸಂಶೋಧಕರಾದ ಡಾಕ್ಟರ್ ಕೃಷ್ಣ ಕೋರಾರ ಕುಲಕರ್ಣಿಯವರು ಇದ್ದಾರೆ ಅದೇ ರೀತಿ ಪ್ರಕೃತಿ ಸಂಶೋಧನಾ ಕೇಂದ್ರದ ಕಾರ್ಯದರ್ಶಿಗಳಾದ ಕನ್ನಡದ ಅಧ್ಯಾಪಕರು ಮತ್ತು ಡಾಕ್ಟರ್ ಎಂ ಕಲಬುರ್ಗಿಯವರ ಶ್ರೀ ಡಾಕ್ಟರ್ ಎಂ ಎಸ್ ಅವರು ನಮ್ಮೊಂದಿಗಿದ್ದಾರೆ ಅದೇ ರೀತಿ ಇನ್ನೊಬ್ಬ ಇತಿಹಾಸದ ಸಂಶೋಧಕರು ಮತ್ತು ಕಲಬುರಗಿಯವರ ಶಿಷ್ಯತ್ವವನ್ನು ಪಡೆದು ಅವರೊಂದಿಗೆ ಕೆಲಸ ಮಾಡಿರ್ತಕ್ಕಂಥ ಡಾಕ್ಟರ್ ಎಸ್ ಕೆ ಕೊಪ್ಪ ಅವರು ಇವತ್ತು ನಮ್ಮೊಂದಿಗಿದ್ದಾರೆ ಮತ್ತು ಜೊತೆಗೆ ಸಂಕೇಶ್ವರ ಕಾಲೇಜಿನ ಪ್ರಾಚಾರ್ಯರಾಗಿ ನಿವೃತ್ತಿಯಾಗಿ ವಿಶೇಷವಾಗಿ ಕುವೆಂಪು ಸಾಹಿತ್ಯವನ್ನು ಬಹಳಷ್ಟು ಅಧ್ಯಯನ ಮಾಡಿ ಈ ನಮ್ಮ ಭಾಗದಲ್ಲಿ ಗಡಿ ಭಾಗದ ಬೆಳಗಾವಿ ಜಿಲ್ಲೆಯಲ್ಲಿ ಕುವೆಂಪು ಸಾಹಿತ್ಯವನ್ನ ಪ್ರಸಾರ ಮಾಡಲಿಕ್ಕೆ ಕಾರಣಕರ್ತವಾದಂತಹ ಮತ್ತು ಈ ಹಳಕಟ್ಟಿ ಸಂಶೋಧನಾ ಕೇಂದ್ರ ಜೊತೆಗೆ ಆರಂಭದಿಂದಲೂ ಒಡನಾಟವನ್ನು ಹೊಂದಿರತಕ್ಕಂಥ ಡಾಕ್ಟರ್ ಗೃಪಾದ ಮರೆಗುದ್ದಿ ಅವರು ನಮ್ಮೊಂದಿಗೆ ಇದ್ದಾರೆ ಇವತ್ತು ಅಳಕಟ್ಟೆ ಸಂಶೋಧನಾ ಕೇಂದ್ರ ಕಳೆದ ಹಲವಾರು ವರ್ಷಗಳಿಂದ ವಿಶೇಷವಾದಂತಹ ಕನ್ನಡ ನಾಡು ನುಡಿಯ ಕಲಬುರಗಿಯವರು ಈ ನಾಡು ಕಂಡಂತಹ ಅಪರೂಪದ ಸಂಶೋಧಕ ಸಾಹಿತಿ ಅಂಥ ವ್ಯಕ್ತಿಯ ಸಮಗ್ರ ಸಾಹಿತ್ಯವನ್ನು ತರಬೇಕು ಅಂತ ಬಹಳ ಜನರ ಇಚ್ಛೆಯಾಗಿತ್ತು ಅದನ್ನು ಅನುಮೋದಿಸಿ ಕರ್ನಾಟಕ ಸರ್ಕಾರ ತಾನೇ ಮುಂದುವರೆದು ಅವರ ಸಮಗ್ರ ಸಾಹಿತ್ಯವನ್ನು ಪ್ರಕಟಿಸೋಣ ಹೇಳಿ ನಿರ್ಧಾರ ಮಾಡಿದಾಗ ಆ ಕೆಲಸ ಸುದೈವದಿಂದ ನಮಗೆ ಸಿಗ್ತದೆ ನಾವು ಅವರ ಕೆಲಸ ಯಾಕಂದ್ರೆ ಈ ಸಂಶೋಧನಾ ಕೇಂದ್ರವನ್ನು ರೂಪಿಸಿದವರು ಡಾಕ್ಟರ್ ಕಲಬುರಗಿಯವರು ಡಾಕ್ಟರ್ ಹಲ್ಕಟ್ಟಿ ಸಂಶೋಧನಾ ಕೇಂದ್ರವನ್ನು ರೂಪಿಸಿ ತಮ್ಮ ಕನಸಿನಂತೆ ಅದನ್ನು ಮುಂದುವರಿಸಿಕೊಂಡು ಬಂದವರು ಕಲಬುರಗಿಯವರು ಅಕಸ್ಮಾತಾಗಿ ನಮ್ಮನ್ನು ಅಗಲಿದಾಗ ಅವರ ದಾರಿಯಲ್ಲೇ ನಡೆದುಕೊಂಡು ಬಂದಂತಹ ಈ ಸಂಶೋಧನಾ ಸಂಸ್ಥೆ ಹಲವಾರು ಕೆಲಸಗಳನ್ನು ಮಾಡ್ಕೊತ ಬಂದಿದೆ ಆ ಮಧ್ಯ ಕರ್ನಾಟಕ ಸರ್ಕಾರ ಕಲಬುರಗಿಯವರ ಸಮಗ್ರ ಸಾಹಿತ್ಯ ತರೋಣ ಅಂತ ಆಗ ಇವತ್ತಿನ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು ಅವರ ಮುತುವರದಿಂದ ನಮಗೆ ಆ ಕೆಲಸ ಪತ್ರವನ್ನು ಮಾಡಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಪ್ರಾರಂಭಿಸ್ತೇವೆ ಕಲಬುರಗಿಯವರ ಸಮಗ್ರ ಸಾಹಿತ್ಯ ಅಂತ ನೋಡ್ಲಿಕ್ಕೆ ಹೋದಾಗ ಬಹಳ ವೈವಿಧ್ಯತೆಯಿಂದ ಕೂಡಿತ್ತು ಒಂದೇ ಥರದ ಸಾಹಿತ್ಯ ಹಲವಾರು ರಂಗಗಳಲ್ಲಿ ತಮ್ಮದೇ ಆದಂತಹ ಶಾಪನ್ನು ಮೂಡಿಸಿ ಕೆಲಸ ಮಾಡಿದವರು ಕಲಬುರಗಿಯ ಹೀಗಾಗಿ ಅದನ್ನು ಮೊದಲು ಸಂಗ್ರಹಿಸುವ ಕೆಲಸ ಅದಕ್ಕೆ ಯೋಗ್ಯರಾದಂತಹ ಒಬ್ಬ ಪ್ರಧಾನ ಸಂಪಾದಕರು ನಮ್ಮ ಸಂಶೋಧನಾ ಕೇಂದ್ರ ಈ ಕೆಲಸವನ್ನು ತೆಗೆದುಕೊಂಡಿದ್ದರೂ ಕೂಡ ಅವರ ನೆಚ್ಚಿನ ಶಿಷ್ಯರಾದಂತಹ ಡಾಕ್ಟರ್ ವೀರಣ್ಣ ರಾಜೂರವರನ್ನು ಪ್ರಧಾನ ಸಂಪಾದಕರನ್ನಾಗಿ ಮಾಡಿಕೊಂಡು ಒಂದು ಕೆಲಸದ ರೇಷೆಗಳನ್ನು ತಯಾರು ಮಾಡ್ತಾರೆ ಅವರ ಅಕ್ಷರ ಸಾಹಿತ್ಯ ಅಲ್ಲದೇ ಇತ್ತೀಚಿನ ನಮ್ಮ ತಾಂತ್ರಿಕ ಜ್ಞಾನ ಮುಂದುವರೆದಂತೆಯೇ ಅನೇಕ ವಿಡಿಯೋಗಳು ಆಡಿಯೋಗಳು ಧ್ವನಿ ಮುದ್ರಿಕೆಗಳು ಚಿತ್ರ ಪುಟ ಪುಟಗಳು ಹೀಗೆ ವಿವಿಧ ರೀತಿಯ ಕೆಲಸಗಳನ್ನು ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡಿದ್ರು ಅಂತ ತಿಳ್ಕೊಂಡು ಅವನ್ನೆಲ್ಲ ಸಂಗ್ರಹ ಮಾಡುವ ಕೆಲಸವನ್ನು ನಾವು ಪ್ರಾರಂಭಿಸಿದ್ದೀವಿ ಅವರು ನುಡಿದ ಮಾತುಗಳು ರೇಡಿಯೋ ದೂರದರ್ಶನಗಳಲ್ಲಿ ಅಲ್ಲದೆ ಹಲವಾರು ಮಹತ್ವದ ಕಾರ್ಯಕ್ರಮಗಳಲ್ಲೂ ದಾಖಲಾಗಿವೆ ಅವುಗಳನ್ನು ಇದ್ದ ರೀತಿಯಲ್ಲೇ ಸಂಗ್ರಹಿಸುವುದಲ್ಲದೆ ಅವುಗಳನ್ನು ಅಕ್ಷರ ಮಾಧ್ಯಮಕ್ಕೆ ತಂದು ಸಂಪುಟ ರೂಪದಲ್ಲಿ ಪ್ರಕಟಿಸೋದು ಮಾಡಿದ್ದೀವಿ ಕೊನೆಯ ಮೂರು ಸಂಪುಟಗಳು ನಲವತ್ತು ಸಂಪುಟಗಳಲ್ಲಿ ಮೂವತ್ತೇಳು ಸಂಪುಟಗಳು ಅಕ್ಷರ ಮಾಧ್ಯಮದ ಸಂಪುಟಗಳಾಗಿದ್ದರೆ ಕೊನೆಯ ಮೂರು ಸಂಪುಟಗಳು ಅವರ ಈ ರೀತಿಯ ಧ್ವನಿಚಿತ್ರ ದೃಶ್ಯ ನಾಟಕಗಳು ಹೀಗೆ ಹಲವಾರು ರೀತಿಯಿಂದ ಮೂರು ಸಂಪುಟಗಳು ಬಂದಿವೆ ಡಾಕ್ಟರ್ ಕಲಬುರಗಿಯವರು ವಿಪುಲವಾದ ಅಪ್ರಕಟಿತ ಸಾಹಿತ್ಯ ಆತ್ಮಚರಿತ್ರೆಯ ರೂಪದ ದಿನಚರಿಯ ಪುಟಗಳು ಲಭ್ಯವಿವೆ ಅವುಗಳನ್ನು ಕೂಡ ದೊರಕಿಸ್ತೇವೆ ಅಪ್ರಕಟಿತ ಸಾಹಿತ್ಯ ಬಹುಮೂಲ್ಯ ಟಿಪ್ಪಣಿಗಳು ಅವರು ದುಡಿದ ಕ್ಷೇತ್ರದಲ್ಲಿ ಮತ್ತು ಅವರ ಮನೆಯಲ್ಲಿ ಇದ್ದಿರಬಹುದಾದ ಹಸ್ತಪ್ರತಿಗಳನ್ನು ಸಂಗ್ರಹಿಸಿ ಪ್ರಕಟಿಸುವುದು ಐದು ದಶಕಗಳ ಕಾಲದಿಂದ ದಿನಪತ್ರಿಕೆಯಲ್ಲಿ ನಿಯತಕಾಲಿಕೆಗಳಲ್ಲಿ ಪ್ರಕಟವಾದ ಅವರ ಲೇಖನಗಳನ್ನು ಮತ್ತು ಸಭೆ ಸಮಾರಂಭಗಳಲ್ಲಿ ನೀಡಿರುವ ವಿದ್ವತ್ಪೂರ್ಣವಾದ ಮಾತುಗಳನ್ನು ಪತ್ರಿಕೆಯವರು ಪ್ರಕಟಿಸುವುದುಂಟು ಅನೇಕ ಸಲ ಅನೇಕ ಪತ್ರಿಕೆಗಳು ಅವರ ಮಾತುಗಳನ್ನು ಯಥಾವತ್ತಾಗಿ ಪ್ರಕಟಿಸಿದ್ದು ಇದೆ ಅಂತ ಒಂದು ದೊರಕಿಸುತ್ತೇವೆ ನಾವು ಬೇರೆ ಬೇರೆ ಪತ್ರಿಕೆಗಳಿಗೆ ಹೋಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಸಹೋದ್ಯೋಗಿ ಬಂಧುಗಳಿಗೆ ವಿದ್ವಾಂಸರುಗಳಿಗೆ ಗುರುಗಳಿಗೆ ಮಠ ಮಾನ್ಯಗಳಿಗೆ ಹಲವಾರು ಪತ್ರಗಳನ್ನು ಬರೆದವರಾಗಿದ್ದಾರೆ ಅವರು ನಮಗೆಲ್ಲ ಗೊತ್ತಿದ್ದಂತೆ ಸಂಘಟಕರಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಸಂಘಟಕವರು ಯಾರಿಂದ ಏನು ಕೆಲಸ ಆಗ್ತದೆ ಅಂತಂಬುದನ್ನು ಅವರು ಗಮನಿಸಿ ಅಂಥವರಿಂದ ಕೆಲಸಗಳನ್ನು ಮಾಡಿ ಇಡೀ ನಾಡಿನ ತೊಂದರೆ ಅದು ಒಂದು ಊರಿಗೆ ಅಥವಾ ಒಂದು ಭಾಗಕ್ಕೆ ಸೀಮಿತವಾಗಿಲ್ಲ ಅವುಗಳೆಲ್ಲವನ್ನು ಒಂದೆಡೆ ಸೇರಿಸಿ ಪತ್ರ ಸಂಪುಟವನ್ನು ಪ್ರಕಟಿಸಿಟ್ಟಿವೆ ಸರಕಾರ ಮತ್ತು ಸರ್ಕಾರೇತರ ಪ್ರತಿಷ್ಠಾನಗಳು ಸಂಘ ಸಂಸ್ಥೆಗಳು ವಿಶ್ವವಿದ್ಯಾಲಯ ಇವುಗಳಲ್ಲಿ ಹಲವಾರು ಸಾಹಿತ್ಯಿಕ ಕೃತಿಗಳನ್ನು ಪ್ರಕಟಿಸಿದ್ದಾರೆ ಇವರು ಕೊಡುವಂತ ಪುಸ್ತಕ ರೂಪದಲ್ಲಿ ತಂದಿದ್ದೀವಿ ಅವರು ಈವರೆಗೆ ಬೇರೆ ಬೇರೆ ಕಡೆ ಪ್ರಕಟವಾದಂತಹ ಲೇಖನಗಳಲ್ಲದೆ ಅವರದೇ ಆದಂತಹ ಪುಸ್ತಕಗಳು ಬಂದಿವೆ ಆ ಪುಸ್ತಕಗಳು ಸಂಪಾದನೆ ಮಾಡಿದ ಪುಸ್ತಕಗಳು ಕಾವ್ಯಗಳು ವಿಮರ್ಶೆಗಳು ಹೀಗೆ ಸುಮಾರು ಇಪ್ಪತ್ತೇಳು ಸಾವಿರದ ಏಳು ನೂರು ಪುಟಗಳ ಸಾಹಿತ್ಯವನ್ನು ರಾಯಲ್ ಫೈಜ್ ಸಾಹಿತ್ಯವನ್ನು ಪ್ರಕಟಗೊಳಿಸುತ್ತಿದ್ದೇವೆ ಇದಕ್ಕೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅನುದಾನ ನೀಡಿತು ಅದರ ಜೊತೆಗೆ ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಬಿ ಪಾಟೀಲ್ರವರು ಕೂಡ ತುಂಬ ಮುತುವರಿಕೆಯಿಂದ ಈ ಕೆಲಸಕ್ಕೆ ಬೆಂಬಲ ಕೊಡೋದಲ್ಲದೇ ಆರ್ಥಿಕ ಸಹಾಯವನ್ನು ಕಲ್ಪನೆ ಇರಲಿಲ್ಲ ಇದನ್ನ ಕೆಲಸ ಮಾಡುವಾಗ ಒಂದೂವರೆ ಕೋಟಿ ರೂಪಾಯಿಯ ಅನುದಾನವನ್ನು ಕೊಟ್ಟ ಮೇಲೆ ಅದು ಕಡಿಮೆ ಬಿದ್ದಾಗ ಇನ್ನೂ ಇಪ್ಪತ್ತೈದು ಲಕ್ಷ ಅಂದ್ರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಈ ಯೋಜನೆಯನ್ನ ನಿಗದಿತ ಅವಧಿಯೊಳಗ ಮುಗಿಸಿದ್ದು ಒಂದು ದೊಡ್ಡ ನಮ್ಮ ಸಾಧನೆ ಅಂತ ನಾವು ಹೇಳ್ಕೋಬಹುದು ಮೂರು ವರ್ಷಗಳ ಈ ಸಂಪುಟಗಳನ್ನು ಮೂರು ವರ್ಷಗಳಲ್ಲಿ ತಗೊಂಡು ಬಂದಿದೆ ಹಾಗೆ ಕಲಬುರಗಿಯವರ ಹಲವಾರು ಶೈಕ್ಷಣಿಕ ಸಾಹಿತ್ಯಿಕ ಸಾಮಾಜಿಕ ಮತ್ತು ಸಂಶೋಧನಾತ್ಮಕ ಲೇಖನಗಳು ನಿಯತಕಾಲಿಕಗಳಲ್ಲಿ ಪ್ರಕಟಗೊಂಡಿವೆ ಅವುಗಳನ್ನು ಸಂಗ್ರಹಿಸಿ ಪ್ರಕಟಿಸೋದು ಭಾಷಣಗಳು ಉಪನ್ಯಾಸಗಳು ಹಲವಾರು ವಿಚಾರ ಸಂಕಿರಣಗಳಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಗಳಲ್ಲಿ ಹೀಗೆ ಮಧ್ಯಾಹ್ನ ಮೂರು ಗಂಟೆಗೆ ಇದರ ಲೋಕಾರ್ಪಣೆಗೊಳ್ಳಲಿದೆ ಅದಕ್ಕೆ ಇದೆ ಇದು ಇದು ಬಹಳ ಅತ್ಯುತ್ತಮ ಅಭಿನಂದನೆ ಏನಂತ ಹೇಳೋದು ದುರ್ಗಿಯೋ ನನ್ನ ಪರ್ಟಿಕ್ಯುಲರ್ ಆಗಿ ಅವರ ಸಂಸದನ ಯಾವ ದೃಷ್ಟಿಕೋನದಲ್ಲಿ ಮಾಡಿದರೋ ಒಂದು ಪುಟ್ಟ ಮ್ಯೂಸಿಯಂ ಕರೀಲಿ ಈ ಅಕವಾ ಎಲ್ಲಾದರಕ್ಕೆ ಆಗಬಹುದು ಮಾಡ್ತೀನಿ ನಾ ಪ್ರಾಣದ ಪ್ರಾಯೋಗಮ ಇಲ್ಲ ಇಲ್ಲಿ ವರ್ಕ್ ಆಗ್ತಿದ್ರು ನಾಲ್ಕು ವರ್ಷಗಳಕ ಹೌದು ಅದು ಪ್ರತಿಷ್ಠಾನ ಪ್ರತಿಷ್ಠಾನ ಸರ್ಕಾರಿ ಪ್ರತಿಷ್ಠಾನ ಅಕರೆ ಎಂಎಂ ಕಲಬುರ್ಗಿಯವರ ಸರ್ಕಾರನೇ ಮಾಡಿ ಸರ್ಕಾರ ಮಾಡಿದೇ ಅದು ಅವರು ಅದೇ ಯೋಜನೆ ಅವ್ರ ಒಂದಿದೆ ನೀವು ಹೇಳ್ತಾ ಇರೋದು ಈಗ ಹೆಂಗೆ ಕಳ್ವಳಕೆ ಅವ್ರ ಬಗ್ಗೆ ಇಲ್ಲಿ ಹಾಕ್ತಾ ಇದೆ ಹಾಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಪ್ರಯತ್ನ ಮಾಡ್ತಾರೆ ಅದಕ್ಕೆ ಸರ್ಕಾರದ ಬೆಂಬಲ ಕೂಡ ಈಗ ಈ ಸಂಪುಟಗಳು ಅವರ ಸಂಶೋಧನೆ ಅವರ ಬರಹ ಎಲ್ಲ ಅವರ ಆಯುಷ್ಯ ತುಂಬ ಏನು ಬರಲಿರು ಅವುಗಳನ್ನು ಒಂದು ಕಡೆಗೆ ಸರಬೇಕು ಅಂತ ಕರ್ನಾಟಕ ಸರ್ಕಾರದ ಒಂದು ಪ್ರಯತ್ನ ಈ ಕಟ್ಟಿ ಕೇಂದ್ರದ ಒಂದು ಸರ್ಕಾರದ ಹೊರಗೆ ಬಂದದ ಮತ್ತು ಆ ನಲವತ್ತು ಸಂಪುಟಗಳಲ್ಲಿ ಕಲಬುರಗಿಯವರ ಇಡೀ ಸಂಶೋಧನೆ ಅವರ ಯಾವ್ಯಾವುದನ್ನು ಎಲ್ಲೆಲ್ಲೂ ಕಲೆಕ್ಟ್ ಮಾಡಿದರೂ ಶರಣದ ಬಗ್ಗೆ ಮತ್ತು ಇರ್ತಾರೆ ಚರಿತ್ರೆಗಳು ಮತ್ತು ಹೊಸ ಹೊಸ ಆಟಗಳು ಶೋಧಗಳು ಕನ್ನಡ ಸಾಹಿತ್ಯದ ಬಗ್ಗೆ ಶಾಸನದ ಬಗ್ಗೆ ಜನಪದದ ಬಗ್ಗೆ ಈಗ ಭಾಳ ವಿಶಿಷ್ಟವಾದಂತಹ ಒಂದು ಸಂಪುಟಗಳಿವೆ ಕರ್ನಾಟಕದಲ್ಲಿ ಈ ರೀತಿ ಕೆಲಸ ಮಾಡಿರುವ ವಿದ್ವಾಂಸರು ತುಂಬ ಕಡಿಮೆ ನಮ್ಮ ಇಡೀ ಏಳೆಂಥದ್ದು ಜಿಲ್ಲೆಗಳಲ್ಲಿಂತೂ ಇದು ಮೊಟ್ಟ ಮೊದಲನೇ ಕೆಲಸ ಈ ರೀತಿ ಹೊರಗೆ ಬರ್ತಾ ಇದೆ ಇದೊಂದು ದಾಖಲೆ ಯಾಕಂತಂದ್ರೆ ಒಂದು ವಿಶ್ವವಿದ್ಯಾಲಯ ಮಾಡಬಹುದು ಕೆಲವರು ಸಮೂಹ ಇಟ್ಟುಕೊಂಡು ಮಾಡ್ಬೋದು ಕೆಲವರು ಗುಂಪು ಆದರೆ ಒಬ್ಬರೇ ಈ ರೀತಿಯಾಗಿ ಎಲ್ಲ ಕಡೆಗೂ ಅಡ್ಡಾಡಿ ಮೂಲ ಮಾಹಿತಿ ಸಂಗ್ರಹಿಸಿ ಅದನ್ನು ತಂದು ಬರೆದು ದಾಖಲೆ ಕಲ್ಬುರ್ಗಿ ಅವರನ್ನ ಸರಿಗಟ್ಟತಕ್ಕಂತ ಇನ್ನೊಬ್ಬ ಚರಿತ್ರೆಕಾರ ಸಂಶೋಧಕ ದಾಖಲೆಕಾರ ಮತ್ತು ಅದನ್ನು ವಿಶ್ಲೇಷಣೆ ಮಾಡಿ ಒಂದು ಹೊಸ ಅಂಶಗಳನ್ನು ಜನ ಕೊಡ್ತಕ್ಕಂಥ ಬಹುಶಃ ನಾವು ಇದುವರೆಗೆ ಯಾರನ್ನ ಕಂಡಿಲ್ಲ ಅನ್ನೋದು ಈ ಸಂಪುಟಗಳ ಮೂಲಕ ವ್ಯಕ್ತ ಆಗ್ತದೆ ರೂಪದ ವಿದ್ವಾಂಸ ಕರ್ನಾಟಕದಲ್ಲಿ ಕಲಬುರ್ಗಿ ಅವರು ಮತ್ತು ಅವ್ರು ಮಾಡಿದ ಕೆಲಸ ಬಹಳ ದೊಡ್ಡದಿದೆ ಎಲ್ಲ ಕಡೆ ಇವು ನಮ್ಮ ಅಲಕಟ್ಟಿ ಸಂಶೋಧನೆ ಕೇಂದ್ರಕ್ಕೂ ವೈಯಕ್ತಿಕವಾದಂತ ಪುಸ್ತಕ ಭಂಡಾರದ ಕೆಲವು ಪುಸ್ತಕಗಳನ್ನು ಕೊಟ್ಟಿದ್ದಾರೆ ಹೀಗಾಗಿ ಈ ಪುಸ್ತಕ ಗ್ರಂಥ ಭಂಡಾರಕ್ಕೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಗ್ರಂಥ ಭಂಡಾರ ಅಂತೇಳಿ ಮನೆ ಎಂ ಬಿ ಪಾಟೀಲ್ ಪುಸ್ತಕಗಳ ಹೀಗಾಗಿ ಅವ್ರ ಕೆಲಸವನ್ನ ಗುರುತಿಸುವಂಥದ್ದು ಅವ್ರ ಕೆಲಸವನ್ನ ಏನನ್ನ ನಾವು ಇಡೀ ಸಾರಸ್ವತಿ ಪ್ರಪಂಚಕ್ಕೆ ಗೊತ್ತು ಮಾಡುವಂಥ ಕೆಲಸ ಈ ಕೇಂದ್ರದಿಂದ ಆಗ್ತದೆ ಅನ್ನುವಂಥದ್ದು ಬಹಳ ಗಮನ ಇಲ್ಲ ಅದರ ಜೊತೆಗೆ ಪದ್ಮಾಂಸರು ಮಾತನಾಡಿದ್ದಾರೆ ಪ್ರಧಾನ ಸಂಪಾದಕರಾದ ಡಾಕ್ಟರ್ ವೀರಣ್ಣ ರಾಜೂರವರು ಆ ನಂತರ ಈಗ ತಮ್ಮ ಎದುರಿಗೆ ಕುಳಿತಂಥ ಇಬ್ಬರು ವಿದ್ವಾಂಸರು ಡಾಕ್ಟರ್ ಎಸ್ ಕೆ ಕೊಪ್ಪ ಮತ್ತು ಡಾಕ್ಟರ್ ಮರಿಗುದ್ದಿ ಅವರು ಅದರಲ್ಲಿ ಭಾಗವಹಿಸಿ ಮಾತನಾಡಲಿದ್ದಾರೆ ಅವರು ಇವರೆಲ್ಲರೂ ಸಂಪಾದಕರೇ ಈಗಾಗಲೇ ಕಲಬುರಗಿಯವರ ಸಂಪಾದನೆ ಸಂದರ್ಭದಲ್ಲಿ ಈ ವಿದ್ವಾಂಸರು ಎರಡೆರಡು ಮೂರು ಮೂರು ಸಂಪುಟಗಳನ್ನು ಸಂಪಾದನೆ ಮಾಡಿದ್ದು ಆ ನಂತರ ಡಾಕ್ಟರ್ ಕೆ ರವೀಂದ್ರನಾಥ್ ಅವರು ಹಂಪಿಯಿಂದ ಆಗಮಿಸಲಿದ್ದಾರೆ ಡಾಕ್ಟರ್ ಎಫ್ ಟಿ ಹಳ್ಳಿಕವರು ಹಂಪಿಯಿಂದ ಅವರು ಆಗಮಿಸಿ ಒಂದೊಂದು ವಿಷಯದ ಮೇಲೆ ಮಾತನಾಡ್ತಿದ್ದಾರೆ ಹನುಮಕ್ಕಿ ಗೋಗಿಯವರು ಧಾರವಾಡದಿಂದ ಆಗಮಿಸಿ ಅವರು ಭಾಗವಹಿಸಿ ಮಾತನಾಡಿದ್ದಾರೆ ಹೀಗೆ ಏಳು ಜನ ವಿದ್ವಾಂಸರು ಆ ಗ್ರಂಥಗಳ ಪರಿಚಯವನ್ನು ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ ಪ್ರಾರಂಭದಲ್ಲಿಯೇ ಮುಂಜಾನೆ ಹತ್ತು ಗಂಟೆಗೆ ನಾವು ಅದನ್ನು ಏರ್ಪಡಿಸಿದ್ದೇವೆ ಆ ನಂತರ ಮೂರು ಗಂಟೆಗೆ ಆ ಪುಸ್ತಕಗಳ ಲೋಕಾರ್ಪಣೆ ಮಾಡುವುದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಎಂ ಬಿ ಪಾಟೀಲ್ರವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ ಕಲಬುರಗಿಯವರ ಸಮಕಾಲೀನರು ಮತ್ತು ಆತ್ಮೀಯ ಮಿತ್ರರು ಅವರ ಕುಟುಂಬದ ಸದಸ್ಯರೆಲ್ಲರೂ ಆಗಮಿಸುತ್ತಾರೆ ಆನಂತರ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಅವರು ಕಲಬುರಗಿಯವರ ಸಮಕಾಲೀನರು ಮತ್ತು ಆತ್ಮೀಯ ಸ್ನೇಹಿತರು ಅವರು ಮುಖ್ಯ ಅತಿಥಿಗಳಾಗಿ ಕಲಬುರಗಿಯವ್ರ ಕುರಿತು ಈ ಪುಸ್ತಕಗಳ ಕುರಿತು ಅವರು ಅವತ್ತಿನ ದಿವಸ ಮಾತನಾಡಿದ್ದಾರೆ ನಮ್ಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಸಲ್ಮಾನ್ ಸುನಿಲ್ ಗುಡ್ ಪಾಟೀಲ್ರು ಅವತ್ತ ಸುಮಾರು ಹದಿನಾಲ್ಕು ಜನ ಸಂಪಾದಕರಿಗೆ ಸನ್ಮಾನವನ್ನು ಮಾಡಿಕೊಳ್ಳ ಮಾಡಿಕೊಡುವಂತ ಒಂದು ಕಾರ್ಯಕ್ರಮದಲ್ಲಿ ಅವರು ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಹೀಗೆ ಇಡೀ ದಿನ ನಡೆಯುವಂಥ ನಮ್ಮ ಕಾರ್ಯಕ್ರಮಕ್ಕೆ ತಾವೆಲ್ಲ ಈ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಬೆಳಗಿನ ಕಾರ್ಯಕ್ರಮ ಮತ್ತು ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ಮುಂಜಾನೆ ಕಾರ್ಯಕ್ರಮದಲ್ಲಿ ಮೈಸೂರಿನ ಕುಂದೂರು ಮಠದ ಶರಶ್ಚಂದ್ರ ಮಹಾಸ್ವಾಮಿಗಳು ಅವರು ದಿವ್ಯ ಸಾನಿಧ್ಯವನ್ನು ವಹಿಸಲಿದ್ದಾರೆ ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ಬಾಲಕಿ ಹಿರೇಮಠದ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ನೆರವೇರುತ್ತಾರೆ ಸಂಶೋಧನೆ ಅವರು ಅರವತ್ತು ವರ್ಷದವರೆಗೆ ಏನು ಬರೆದರು ಆ ಸಂಪೂರ್ಣವಾಗಿ ಸಂಪುಟಗಳ ಸರ್ ನಲವತ್ತು ಸಂಪುಟದಲ್ಲಿ ಮೂವತ್ತೇಳು ಅಖರ ರೂಪದಲ್ಲಿ ಅವು ಮೂರು ಸಂಪುಟಗಳು ಏನಾದವು ಆಡಿಯೋ ವಿಡಿಯೋ ಆಮೇಲೆ ಅವರ ಪರಿಚಯದ ಚಿತ್ರಗಳು ಯಾವ್ಯಾವಲ್ಲಿ ಅವ್ರ ಕುಳಿತು ಅವರು ಭಾಷಣ ಮಾಡಿದ್ದಾರೆ ಆ ಭಾಷಣದ ಕಟ್ಟಲ್ಲ ನೂರು ಸಂಪುಟಗಳು ಒಂದು ವಿಚಾರ ಸಂಕೀರ್ಣವನ್ನು ಏರ್ಪಡಿಸಿ ಈ ನಾಡಿನ ಆರು ಜನ ವಿದ್ವಾಂಸರು ಆ ಗೋಷ್ಠಿಯಲ್ಲಿ ಭಾಗವಹಿಸಿ ಸಂಪುಟಗಳ ಸತ್ವವನ್ನು ಕುರಿತು ಸುಮಾರು ಮೂರು ಗಂಟೆಗಳ ಕಾಲ ಅಲ್ಲಿ ವಿಚಾರ ಸಂಕೀರ್ಣದಲ್ಲಿ ಭಾಗವಹಿಸಿ ಮಾತನಾಡಲಿದ್ದಾರೆ ಅವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಈ ನಲವತ್ತು ಸಂಪುಟಗಳು ಲೋಕಾರ್ಪಣೆಗೊಳ್ಳುವಂಥ ಒಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಆ ಕಾರ್ಯಕ್ರಮ ಸುಮಾರು ಆರು ಗಂಟೆವರೆಗೆ ನಮ್ಮಲ್ಲಿ ಜರುಗಲಿದೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ದಯವಿಟ್ಟು ಆಗಮಿಸಿ ಆ ಕಾರ್ಯಕ್ರಮದ ವರದಿಯನ್ನು ಗೋಷ್ಠಿ ಆರು ಒಬ್ಬ ವಿದ್ವಾಂಸರು ಬರೆದಂಥ ಇಪ್ಪತ್ತೇಳು ಸಾವಿರ ಪುಟಗಳ ನಲವತ್ತು ಸಂಪುಟಗಳಲ್ಲೂ ಏಕಕಾಲಕ್ಕೆ ಪ್ರಕಟಾಗಿ ಬಿಡುಗಡೆ ಆಗುತ್ತಿರುವುದು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಇದು ಮೊದಲನೇ ಸಲ ತಿಳ್ಕೊಂಡು ಅನಿಸ್ತದೆ ಆ ಎಂಟು ಸಂಪುಟಗಳಲ್ಲಿ ಶಾಸ್ತ್ರೀಯವಾಗಿ ನಾವು ವಿಂಗಡಣೆ ಮಾಡಿ ಆ ಪುಸ್ತಕಗಳನ್ನು ಬಹಳ ವಿಶೇಷವಾಗಿ ರಚನೆ ಮಾಡಿದ್ವಿ ಓದುಗರಿಗೆ ಬಹಳ ಸರಳವಾಗಿ ಅವರ ಸಾಹಿತ್ಯ ಕ್ಷೇತ್ರವನ್ನು ಒಂದೇ ಕಡೆಗೆ ನಾವು ತರುವಂತ ಪ್ರಯತ್ನ ಮಾಡಿದ್ದು ನಾವು ಸುಮಾರು ಹದಿನೈದು ಸಾವಿರ ರೂಪಾಯಿ ಮುಖ ಬೆಲೆ ಹಾಕ್ತಾರೆ ಅದನ್ನು ನಾವು ಏಳೂವರೆ ಸಾವಿರ ರೂಪಾಯಿಗೆ ಅರ್ಧ ಬೆಲೆಗೆ ಅರ್ಧ ಬೆಲೆಗೆ ಆ ಪುಸ್ತಕಗಳನ್ನ ನಾವು ಕೊಡ್ತೇವೆ ಅದು ತುಂಬಾ ಜನಪ್ರಿಯನೂ ಆಗಿದೆ ಎಲ್ಲರಿಗೆ ಜನರಿಗೆ ಮುಟ್ಟಬೇಕು ಅನ್ನೋ ಉದ್ದೇಶ ಆ ಹಣದ ಬಗ್ಗೆ ನಾವು ಆಲೋಚನೆ ಮಾಡೋದಿಲ್ಲ ಸರ್ಕಾರ ದುಡ್ಡು ಜನರಿಗೆ ಮುಟ್ಟಬೇಕು ಅನ್ನೋ ಉದ್ದೇಶ ಅದಕ್ಕಾಗಿ ಅರ್ಥ ಬೆಲೆ ನಿಟ್ಟಿದೆ